ಒಂದು ಜಿಲ್ಲಾ ಮಟ್ಟದ ಮಹಿಳಾ ಸಮಾವೇಶ ಅನ್ನೋ ರೀತಿಯಲ್ಲಿ ಕಿರಿಮಂಜೇಶ್ವರದಲ್ಲಿ ಸುಮಾರು ಹದಿನೈದು ಸಾವಿರಕ್ಕಿಂತ ಹೆಚ್ಚಿನ ಮಹಿಳಾ ಶಕ್ತಿ, ನಮ್ಮ ನಾರಿ ಶಕ್ತಿ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು. ಮತ್ತೆ ದೊಡ್ಡ ಆಕ್ರೋಶ, ನಿನ್ನೆ ನೇಹ ಅವಳ ಮೇಲೆ ನಡೆದಂತ ಹತ್ಯೆ ಏನಿದೆ ಅದರ ವಿರುದ್ಧ ದೊಡ್ಡ ಒಂದು ಆಕ್ರೋಶ ಇತ್ತು ನಮ್ಮ ತಾಯಿಂದರಲ್ಲಿ. ಮತ್ತೆ ವಿಶೇಷವಾಗಿ ಚುನಾವಣಾ ಪೂರ್ವದಲ್ಲಿ ಅವ್ರು ಹೇಳಿದಂತ ಗ್ಯಾರಂಟಿ ಕಾರ್ಯಕ್ರಮಕ್ಕೂ, ಚುನಾವಣೆ ನಂತರ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಗ್ಯಾರಂಟಿ ವಿಚಾರದಲ್ಲಿ ನಡ್ಕೊಂತಿರೋ ರೀತಿಗೂ ಕೂಡ ದೊಡ್ಡ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈಗ ನಮ್ಮ ಎಸ್ ಟಿ ಮೋರ್ಚಾದ ಬೃಹತ್ ಸಭೆ, ನಾನು ಮೂರು ಸತಿ ಎಂ ಪಿ ಆಗಿದ್ದೀನಿ ಕ್ಷೇತ್ರದಿಂದ, ಆದ್ರೆ ಇಂಥ ಒಂದು ದೊಡ್ಡ ಸಭೆಯನ್ನು ನನ್ನ ಹಿಂದಿನ ಒಂದು ಅಧಿಕಾರ ಅವಧಿಯಲ್ಲಿ ನಾನು ನೋಡಿದ್ದಿಲ್ಲ. ಆ ರೀತಿ ಇವತ್ತು ನಮ್ಮ ಅಧ್ಯಕ್ಷರ, ನಮ್ಮ O B C, S C, S T ಮೋರ್ಚಾದ ನೇತೃತ್ವದಲ್ಲಿ ಈ ಒಂದು ಅಭೂತಪೂರ್ವಂತ ಒಂದು ಕಾರ್ಯಕ್ರಮ. ಹಾಗಾಗಿ ಇಷ್ಟು ಮಾತ್ರ ಹೇಳ್ತೀನಿ, ಯಾವುದೊಂದು ಋಣಾನುಬಂಧನ ಗೊತ್ತಿಲ್ಲ. ನನ್ನ ಜೀವನ ಪೂರ್ತಿ ಕ್ಷೇತ್ರದ ಸೇವೆ ಮಾಡಿದ್ರು ಕೂಡ ಕಮ್ಮಿ. ಆದರೆ ಇಷ್ಟು ಅವರ ಪ್ರೀತಿ ವಿಶ್ವಾಸನ ಉಳಿಸ್ಕೊಂಡು ಹೋಗುವಂತ ದಿಕ್ಕಿನಲ್ಲಿ ಬರುವಂತಲ್ಲಿ ಇನ್ನೂ ಹೆಚ್ಚು ನನ್ನ ಶ್ರಮವನ್ನು ಹಾಕಿ ಇಲ್ಲಿಯ ಜನರ ಒಂದು ಶ್ರೇಯಾಭಿವೃದ್ಧಿಗೆ ಏನು ಗಮನ ಕೊಡಬೇಕು, ಮೋದಿಜಿಯವರ ಒಂದು ಆಶೀರ್ವಾದದಿಂದ ನೂರಕ್ಕೆ ನೂರು ತರುವಂತ ಪ್ರಯತ್ನ ಮಾಡ್ತೀನಿ.